ಗ್ರಾಮ ಹೊಸಕಿತ್ತೂರಿನ ಗ್ರಾಮಸ್ಥರಾದ ಸಂಗಪ್ಪ ಕೊಪ್ಪದವರನ್ನ ಆಯ್ಕೆ ಮಾಡಿ ಹಾಗೂ ಗ್ರಾಮ ಸಭೆ ಅಧ್ಯಕ್ಷತೆಯವರಿಗೆ ಸ್ವಾಗತ ಸುಸ್ವಾಗತ.
ಅದನ್ನ ಜಿಲ್ಲಾ ಮತ್ತು ತಾಲೂಕು ಟೆಂಡರ್ ಮೂಲಕ ಹೇಳ್ತಾರೆ. ಆಮೇಲೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಯೋಜನೆ ಸಂಬಂಧಪಟ್ಟ ಹಾಗೆ ಈ ವಿಷಯವನ್ನ ಮಂಡಿಸೋದಿದೆ. 1/4/2004ರಿಂದ 31/3/2025ರೊಳಗೆ ಅವು ಕೆಲಸನೇ ಇರ್ಬೋದು. ಅದು ಲಕ್ಷ 10 ಲಕ್ಷ ಇಟ್ಕೊಂಡಿರ್ತಾರೆ, ಒಮ್ಮುಖಲ್ಲಿ ಕೊಡಂಗಿಲ್ಲ. ಆದ ಕೆಲಸದ ಮುಂದುವರೆದ ಭಾಗಗಳಿರ್ತಾವು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಕೆಲಸದ್ದು ಇಲ್ಲಿ ಹೆಸರು ಬೇಕಾಗುತ್ತೆ. ಸೊ ಅದಲ್ಲದೆ 15ನೇ ಹಣಕಾಸು ಅಂತಂದ್ರೆ ಇದು ಕೂಡ 1/4/2024ರಿಂದ 31/3/2025ರೊಳಗೆ 15ನೇ ಹಣಕಾಸಿನಲ್ಲಿ ಖರ್ಚಾದಂತಹ ಬಿಲ್ಲುಗಳಾಗಿರ್ಬೋದು, ಪೈಪ್ ಲೈನ್ ಒಡೆದಿದ್ದಕ್ಕೆ ತರಿಸಿದ್ದಾಗಿರ್ಬೋದು, ಬೀದಿ ದೀಪ ಹೋಗಿರ್ಬೋದು, ಹೆಸ್ಕಾಮಿಗೆ ತುಂಬೋದಿರುತ್ತಲ್ರಿ ಆ ಅಮೌಂಟ್ ಆಗಿರ್ಬೋದು, ಅಂಗವಿಕಲರಿಗೆ ಏನಾದ್ರು ಏರಿಯಾದಾಗ ಕೆಲಸ ಮೊದ್ಲೇ 14 ಹಣಕಾಸಿನಾಗ ವೈಯಕ್ತಿಕ ಕೊಡೋದಿತ್ತು, ಈಗಿಲ್ರಿ. ಆಮ್ಯಾಕ ಸಭಾಭವನ ಇಂಥವಕ್ಕ, ಆಮ್ಯಾಕ ಗುಡಿ ಗುಂಡಾರಗಳಿಗೆ, ಮಸೀದಿಗಳಿಗೆ ಇಂಥವಕ್ಕ ಏನ್ ಸುಣ್ಣ ಬಣ್ಣ ಹಚ್ಚೋದು ಇಂಥವು ಯಾವುದೇ ಆಪ್ಷನ್ ಈ 15ನೇ ಹಣಕಾಸಿನಾಗ ಇರಂಗಿಲ್ಲ. ಉಮಾ ಮಹಾದೇವನ್ ಮೇಡಮ್ ಅವಾಗನ ಸುತ್ತೋಲೆಯನ್ನು ಹೊರಡಿಸಿರ್ತಾರೆ. ಈಗ ಮೊದಲನೇದಾಗಿ ನಾವು ರಾಜ್ಯ ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಕಾಮಗಾರಿಗಳು ಏನೇನ್ ಆಗಿರ್ತಾವು, ಅಂಗನವಾಡಿಗೆ ಡಸ್ಟ್ಬಿನ್ ಅಂತಂದ್ರೆ ಕಸದ ಬುಟ್ಟಿನ ಕೊಟ್ಟಿರ್ತಾರ, ಆಮ್ಯಾಗ ಜಿಂಕ್ ಡಬ್ಬಿ ಕೊಟ್ಟಿರ್ತಾರ. ಅಂತಂದ್ರೆ ಅದ್ ತುಕ್ಕು ಹಿಡಿಯಂಗಿಲ್ಲ ಜಲ್ದಿ, ಅದ್ರಾಗ ಆಹಾರ ಪದಾರ್ಥಗಳನ್ನ ತೆಗೆದಿಡಕಂತ ಕೊಟ್ಟಿರ್ತಾರ, ವೇಟ್ ಮಷಿನ್ ಕೊಟ್ಟಿರ್ತಾರ, ಅವುಗಳನ್ನ ಓದಿ ಹೇಳ್ತಾರ. ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ದು ಏನಾದ್ರು ಇದ್ದರೆ ಆಕ್ಚುಲಿ ನೀವು ಏನಾದ್ರು.